ನಾವು ಮಾಡುವಂತಹ ಕೆಲಸ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಕೊಡುಗೆ ನೀಡಿದ ಕೀರ್ತಿ ಹುರುಳಿ ಅವರಿಗೆ ಸಲ್ಲುತ್ತದೆ. ಸಮಾಜದಲ್ಲಿ ಗುರುವಿನ ಪಾತ್ರ ಬಹಳ ಮಹತ್ವದ್ದಿದೆ. ಗುರುಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ಪ್ರತಿಯೊಬ್ಬರೂ ನಡೆಯಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಾಗಬೇಕು. ನಿವೃತ್ತಿ ಜೀಗ ಜೀವನ ಸುಗಮವಾಗಿರಲಿ ಹಾಗೂ ಸುಖಕರವಾಗಿ ಸಾಗಲಿ ಎಂದು ತಹಶೀಲ್ದಾರ್ ನಾಗರಾಜ್ ಕೆ ಶುಭ ಹಾರೈಸಿದರು. ಪಟ್ಟಣದ ಶ್ರೀ ಗುರು ಭವನದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಹುರುಳಿ ಅವರಿಗೆ ವಯೋನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅಕ್ಷರ ದಾಸೋಹ ಇಲಾಖೆ ಅಧಿಕಾರಿ ಆರ್ ಎಲ್ ನಾಯ್ಕರ್ ಮಾತನಾಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಹುರುಳಿ ಅವರು ರಾಜ್ಯದ ಹಲವಾರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಬಾದಾಮಿ ತಾಲೂಕಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡುವಾಗ ನಾನು ಅಲ್ಲಿ ಸಹಾಯಕ ಶಿಕ್ಷಕನಾಗಿ ಕೆಲಸ ಮಾಡುವ ಸಮಯದಲ್ಲಿ ರುದ್ರಪ್ಪ ಹುರುಳಿ ಅವರು ಬಾದಾಮಿಯಲ್ಲಿ ಇದ್ದಾಗ ಹಲವಾರು ಶಾಲಾ ಕೆಲಸಗಳನ್ನು ಮಾಡಿದ್ದು, ಅವರ ಮಾಡಿರುವಂತಹ ಕೆಲಸಗಳು ನಮಗೆ ಸ್ಫೂರ್ತಿಯಾಗಿವೆ. ಅವರ ವಿಚಾರಗಳು, ತಿಳುವಳಿಕೆಗಳು, ಜ್ಞಾನ ಎಲ್ಲವನ್ನ ನಮಗೆ ನೀಡಿದ್ದಾರೆ. ಅವರ ಈ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದರು. ಇದೇ ಸಂದರ್ಭದಲ್ಲಿ ವೈ ಡಿ ಗಾಣಗೇರ್, ಅಕ್ಷರ ದಾಸೋಹ ಇಲಾಖೆ ಅಧಿಕಾರಿ ಆರ್ ಎಲ್ ನಾಯ್ಕರ್, ಬಿ ಎನ್ ಕ್ಯಾತನಗೌಡ್ರು, ಸಿಕೆಕೆಸಿ ಮಹೇಶ್ ತಂದೆ, ಬಿಆರ್ಸಿ ಎಂಎಫ್ ನಿಬಂಧ, ಶಿವಾನಂದ್ ಹರ್ತಿ, ಶಿರಹಟ್ಟಿ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿ, ಬಾದಾಮಿ ಕ್ಷೇತ್ರ ಶಿಕ್ಷಣಾಧಿಕಾರಿ, ಗದಗ ಶಹರ ಶಿಕ್ಷಣಾಧಿಕಾರಿ ಸೇರಿದಂತೆ ತಾಲೂಕಿನ ಎಲ್ಲ ಶಿಕ್ಷಕರು ಹಾಜರಿದ್ದರು.
ಸನ್- ಸನ್ಮಾನವನ್ನು ಮಾಡಲಿಕ್ಕೆ ಇಲ್ಲಿ ಯಾವ ಸಂಘಟನೆಗಳಿಗೆ ಯಾರಿಗೆ ಹೆಸರು ಕರೀತು ಅವರು ಸನ್ಮಾನವನ್ನು ಮಾಡ್ಲಿಕ್ಕೆ ಬರಬೇಕು. ದಯವಿಟ್ಟು ಒಬ್ಬೊಬ್ಬರಾಗಿ ಎಲ್ಲರಿಗೂ ಕೂಡ ಸಮಾನದಿಂದ ಸುಂದರವಾದಂತಹ ಒಂದು ಸನ್ಮಾನ ಕಾರ್ಯಕ್ರಮ ಆಗಲಿ ಅಂತ ತಿಳ್ಕೊಂಡು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಈಗ.
ಕರ್ನಾಟಕ ರಾಜ್ಯ ಶಿಕ್ಷಣಾಧಿಕಾರಿಗಳ ಸಂಘ ರೋಣ ಇಲ್ಲ. ಅದರ ನಂತರ ಭಾರತ್ ಸ್ಕೌಟ್ಸ್ ಗೈಡ್ಸ್ ರೋಣ, ದೈಹಿಕ ಶಿಕ್ಷಕರ ಸಂಘ ರೋಣ. ನೆಕ್ಸ್ಟ್. ಸ್ವಲ್ಪ ನಿಧಾನ ಬಂದ್ರೆ, ನಾ ಹೇಳಿದ ಪ್ರಕಾರ ಬಂದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ತಮಗೆ. ಹೇಳಿ ಸರ್.
ಮಾನ್ಯ ರುದ್ರಪ್ಪ ಹುರುಳಿ ಇವರ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭದ ಈ ಒಂದು ವೇದಿಕೆ ಕಾರ್ಯಕ್ರಮ ಇದೀಗವಾಗಿ ಆ ಒಂದು ಸಸಿಗೆ ನೀರು ಹಾಕೋದ್ರ ಮೂಲಕ ವಿದ್ಯುಕ್ತವಾಗಿ.
ಅವರು ವರ್ಗಾವಣೆಗೊಂಡು ಹೋದ್ರು. ಸೊ ಅವಾಗ ಕೂಡ ನಮಗೆ ನನಗೆ ಬಹಳಷ್ಟು ಆಘಾತ ಆಗಿತ್ತು. ಯಾಕಂದ್ರೆ ಆ, ನಮ್ಗಳ ಮಧ್ಯ ಆ ರೀತಿ ಒಂದು ಬಾಂಧವ್ಯ ನಮ್ಮ ಆಡಳಿತದ ವಿಚಾರವಾಗಿ ಆಗಲಿ ಅಥವಾ ವೈಯಕ್ತಿಕವಾಗಿ ಬೆಳೆದಿತ್ತು. ಸೊ ಅವರನ್ನು ಇವತ್ತು ಕೂಡ ನಾವು ಇವನ್ ಹುರುಳಿಯವ್ರ ಜೊತೆಗೆ ನಾವೆಲ್ಲ ಕಂಡಾಗ ನೆನೆಸ್ತೀವಿ. ಅದೇ ರೀತಿ ಈ ಒಂದೂವರೆ.